ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಒಂದೇ ಸಾಮಗ್ರಿಗಳನ್ನ ಬಳಸ್ಕೊಂಡು ಎರಡು ಬೇರೆ ಬೇರೆ ಅಡುಗೆಗಳನ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಉತ್ತರ ಕರ್ನಾಟಕದ ಸ್ಟೈಲ್ನಲ್ಲಿ ಪಲ್ಯ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತಪ್ಪಲು ಪಲ್ಯ ಅಥವಾ ಸೊಪ್ಪಿನ ಪಲ್ಯ ಅಂತ ಅಂತಾರೆ ಇದಕ್ಕೆ. ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಬೆಳ್ಳುಳ್ಳಿ ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ, ಒಂದು ಅರ್ಧ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಕಿರುಕ್ಸಾಲಿ ಸೊಪ್ಪು, ಯಾವುದೇ ಸೊಪ್ಪು ಆಗ್ಬೋದು, ಹಾಕಿ ಈ ರೀತಿ ನೀರು ಹಾಕಿ ಬೇಯಿಸಿದ್ರೆ ಸಿಂಪಲ್ ಆಗಿರೋ ಉತ್ತರ ಕರ್ನಾಟಕದ ಶೈಲಿಯ ತಪ್ಪಲು ಪಲ್ಯ ರೊಟ್ಟಿ ಅಥವಾ ಚಪಾತಿ ಜೊತೆ ತಿನ್ನೋಕೆ ಸಿದ್ಧ ಆಗುತ್ತೆ. ಇನ್ನು ನಮ್ಮ ಬಯಲುಸೀಮೆ ಥರ ಮಸೊಪ್ಪು ಮಾಡ್ತಾ ಇದ್ದೀನಿ. ಒಂದು ಕುಕ್ಕರಿಗೆ ತೊಗರಿಬೇಳೆ, ಕಿರುಕ್ಸಾಲಿ ಸೊಪ್ಪು, ಈ ರೀತಿ ಒಂದು ಟೊಮ್ಯಾಟೊ, ಒಂದು ಅರ್ಧ ಈರುಳ್ಳಿ ಹಾಕಿ, ಒಂದು ನಾ ಒಂದು ಎರಡು ಮೂರು ಅಥವಾ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕಿ ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೋಬೇಕು ಕುಕ್ಕರಲ್ಲಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತಗೋಬೇಕು. ಅದಕ್ಕೆ ಹಸಿ ತೆಂಗಿನಕಾಯಿ ತುರಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಇದಿಷ್ಟು ಹಾಕಿ ರುಬ್ಬಬೇಕು. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ರುಬ್ಬಿರೋ ಮಿಶ್ರಣ ಹಾಕಬೇಕು. ಮತ್ತು ಕುಕ್ಕರಲ್ಲಿ ಲಿಡ್ ತೆಗೆದು ಅದನ್ನು ಚೆನ್ನಾಗಿ ಈ ರೀತಿ ಮ್ಯಾಶ್ ಮಾಡಬೇಕು. ಈಗ ಇದನ್ನು ಒಗ್ಗರಣೆ ಪಾತ್ರೆಗೆ ಸೇರಿಸ್ಕೋಬೇಕು. ಒಂದೆರಡು ಕುದಿ ಕುದಿಸಿದ್ರೆ, ಲಾಸ್ಟಿಗೆ ಉಪ್ಪು ಹಾಕಿದ್ರೆ ಮಸೊಪ್ಪು ರೆಡಿ ಆಗುತ್ತೆ. ಮಸೊಪ್ಪಿಗೆ ಮುದ್ದೆ ಇದ್ದರೆ ಸೂಪರಾಗಿರುತ್ತೆ. ಒಂದು ಮೂರು ಬಟ್ಲಿನಷ್ಟು ನೀರು ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದೂವರೆ ಬಟ್ಲಿನಷ್ಟು ರಾಗಿ ಹಿಟ್ಟು ಹಾಕ್ತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಬೇಯಿಸಿದರೆ ಮುದ್ದೆ ರೆಡಿ ಆಗುತ್ತೆ. ಇಷ್ಟು ಹಿಟ್ಟಲ್ಲಿ ಎರಡು ಮುದ್ದೆ ಆಗಿದೆ ನೋಡಿ. ನಾನು ಮುದ್ದೆ ಮಾಡಿರೋದು ತೆಳುವಾಗಿ ಮುದ್ದೆ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮಸೊಪ್ಪು ಮುದ್ದೆ ಅಂದರೆ ದೇಹಕ್ಕೆ ಒಳ್ಳೆ ಶಕ್ತಿ ಕೊಡೋವಂಥ ಆಹಾರ.